ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೊಂಟವಿ. ಅಲ್ಲಿ ಸಣ್ಣದೊಂದು ಲಾಗ್ ಮಾಡಿರ್ತಾನೆ, ಎಲ್ರು ತಪ್ಪದ ನೋಡ್ರಿ, ಓಡ್ಸಾಕ್ ಹೋಗ್ಬೇಡ್ರಿ, ಓಡ್ಸ್ಲಂಗ ನೋಡ್ರಿ. ಅಲ್ಲಿ ಏನೇನೈತಿ ಅಂತ ಕಸ್ ತೋರ್ಸ. ನಾವು ಫಸ್ಟ್ ಟೈಮ್ ಹೊಂಟವಿ, ಬರ್ರಿ ನೋಡೋಣ. ಹಾಯ್ ಫ್ರೆಂಡ್ಸ್, ನಾವು first time ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ಎಷ್ಟು ಒಂದ್ 8 ವರ್ಷ ಆತ್ ನಾವ್ ಇವಾಗ ಡ್ರೈವ್ ಮಾಡಕತ್ತ, ಒಂದ್ಸಲ ಮಾಡಿಲ್ಲ, ಇವಾಗ ಫಸ್ಟ್ ಟೈಮ್ ಬಂದವಿ. ಫುಲ್ ಬೆಟ್ಟ ಹತ್ತಿ ಬೆಟ್ಟ ಇಳಿದ ಎಲ್ಲಾ ಬೆಟ್ಟ ನಡಕ ಐತಿ. ಇಲ್ಲಿ ಒಂದ್ ಒಳ್ಳೆ ಪ್ಲೇಸ್ ಐತಿ ಬಂದ್ ಹೋಗಾಕ. ದೊಡ್ಡ ದೊಡ್ಡ ಘಾಟ್ ಸೆಕ್ಷನ್ ಐತಿ. ನಮ್ ಗಾಡಿ ಒಳಗ್ ಬಂದ್ ಜನ ಹಿಂದ್ ಬರತ್ತಾರೆ. ಅದೇನ್ ಪ್ರಾಬ್ಲಮ್ ಆಗೈತಿ ಅಂತಂದ್ರ, ಅಲ್ಲಿ ಅವ್ರ ಹಣ್ಣು ಕಾಯಿ ತಗೋಬ್ರಿ ತಗೋಬ್ರಿ ಅಂತ ಕರೆದ್ರು, ಎಲ್ಲಾ ಒಟ್ಟಿಗೆ ಕೊಡಂತಂದ್ರು. ಅವ್ರಿಗೆ ಅವ್ರ ಹಣ್ಣು ಕಾಯಿ ಕೊಟ್ರಲ್ಲ, ಅವ್ರ ಏನ್ ಹೇಳ್ಯಾರ, ಅವ್ರಿಗೆ 600 ಆಗ್ತತಿ, 700 ಆಗ್ತತಿ, 800 ಆಗ್ತತಿ ಅಂತಂದ್ರಂತ. ಇವ್ರು ಎಲ್ಲಾ ಬ್ಯಾರೆ ಕಡೆ ತಗೋತಾವ, ನಾ ಕೇಳ್ತೇವ್ ತಡಿ ಅಂತಂದ. ಆಮೇಲೆ ಕರ್ಕೊಂಡ್ ಬಂದ, ಇಲ್ಲ ಎಲ್ಲಾ ಕಡಿಮೆ ಮಾಡ್ತಾವ ಬರ್ರಿ ಅಂತ ಕಾಸ 400 ರೂಪಾಯಿ ಮಾಡಿದ್ರಂತೇನೋ, 400 ರೂಪಾಯಿ ಮಾಡ್ಕಾಸ್ ಕೊಟ್ರು. ಇಲ್ಲಿ ಬರ್ರಿ, ಒಳಗಡೆ ಐತಿ. ಎಲ್ಲ ಬಂದು ಇಟ್ಟು ಜನರೆಲ್ಲ ವ್ಯವಸ್ಥೆ ಐತಿ. ಇಲ್ಲಿ ಅಂಗಡಿಗಳು. ನಾವು ಇವಾಗ ದರ್ಶನಕ್ಕ ಲೈನ್ ಹಚ್ಚತ್ತೀವ್ರಿ, ಫುಲ್ ರಶ್ ಐತಿ. ಯಾಕಂತಂದ್ರೆ ಇದು ಕಾರ್ತಿಕ್ ಅಮಾವಾಸ್ಯೆಗೆ ಇದು ಇಲ್ಲಿ ಸಣ್ಣದ ಲಕ್ಷ ದೀಪೋತ್ಸವ ನಡೆಸ್ತಾರಲ್ಲ, ಮತ್ತೆ ಫುಲ್ ಜಾತ್ರೆ ಟೈಪ್ ಇರ್ತೈತಿ. ಆ ತರ ಫುಲ್ ರಶ್ ಐತಿ.
ಫ್ರೆಂಡ್ಸ್, ಇಲ್ಲಿ ಬಂದ್ಬಿಟ್ಟು ಫುಲ್ ರಶ್ ಇತ್ತಲ್ಲ ಒಳಗಡೆ. ನಮ್ಗೆ ಇವಾಗ ಗಾಡಿ ಹೊಡ್ಯಾಕ ತ್ರಾಸ ಆಗತ್ತೆ ಅಂತ ಕಾಸ ಅಂದ್ರ 4 ಅವರ್ ನಿಂದಿರ್ಬೇಕಂತಂದ್ರು. ಆ ಕಾರಣಕ್ಕೆ ನಾನು ಹೋಗಿ ರಿಟರ್ನ್ ಬನ್ನಿ. ಗಂಧ ಹಚ್ಚಿದ್ರು, ಅಮೌಂಟ್ ಕೇಳಕತ್ರ. ಅಮೌಂಟ್ ಆಯ್ತಪ್ಪ ಅಂತ ಕಾಸಂದ ಅಮೌಂಟ್ ಕೊಟ್ಟಿವಿ. ಇಲ್ಲಿ ಎಲ್ಲೆಲ್ಲಿ ಏನೇನೈತೆ ಅಂತ ಕಾಸು ನೋಡೋಣ.
ಭಕ್ತರ ಬಯಕೆ ಈಡೇರಿಸಿದ್ರ ಯಾವ ತರ ಉರುಳು ಸೇವೆ ಮಾಡ್ತಾರ ಅಂತ ಕಾಸ್ ನೋಡ್ರಿ ಇಲ್ಲಿ. ಮಳಿ ಅನ್ನಲ್ಲ ಏನಲ್ಲ, ಅದು ಮಳಿ ಒಳಗನ ಫುಲ್ ಉರುಳು ಸೇವೆ ಮಾಡತ್ತಾರೆ ಜನ.
ಇಲ್ಲಿ ಒಂಥರ ಬಂದ್ರ ಯಾವ ತರ ಅಂತಂದ್ರೆ, ಈಗ ನೇಪಾಳ, ಭೂತಾನ್ ಆ ಕಡೆ ಹೋಗಿರ್ತಲ್ಲ, ಆ ತರ ಐತೆ ಕ್ಲೈಮೇಟ್. ಒಳ್ಳೆ ಪೂರಾ ಒಂದ್ ದೊಡ್ಡ ದೊಡ್ಡ ಗುಡ್ಡ ರೀ. ಮಿನಿಮಮ್ ಒಂದ್ 25ರಿಂದ 30 ಕಿಲೋಮೀಟರ್ ಹತ್ತಿ ಕಾಸು ಬರ್ಬೇಕು ಇಲ್ಲಿ ದೇವಸ್ಥಾನಕ್ಕ. ಹೊಳ್ಳಿ ಇಲ್ಲಿ ಯಾವ ತರ ಭತ್ತ ಬಿತ್ತನೆ ಮಾಡ್ಯಾರಿ ಪೂರಾ ಎಲ್ಲಾ ಗುಡ್ಡದ ಮೇಲೆ. ಯಾಕಂದ್ರ ನಾವು ಆಗ ತೋರ್ಸ್ಬೇಕಂತ ಮಾಡೀನಿ. ಗಾಡಿ ಡ್ರೈವಿಂಗ್ ಮಾಡೋ ಮುಂದ ಕ್ರಾಸಿಂಗ್ ಬರ್ತಾವಲ್ಲ, ಅದ್ರ ಸಂಬಂಧ ನಂಗೆ ವಿಡಿಯೋ ಮಾಡಕ್ ಆಗ್ಲಿಲ್ಲ ಅದನ್ನ. ನೋಡೋಣ, ಇವಾಗ ಏನ್ರ ಹೋಗ್ಬೇಕಾದ್ರೆ ಏನ್ರ ಆದ್ರ ಮಾಡಿ ನಾನು ಅದನ್ನ ತೋರಿಸ್ತೇನೆ. ಒಳಗಡೆ ನನಗ್ ಹೋಗಕ್ ಆಗ್ಲಿಲ್ಲ, ಯಾಕಂತ ನಾವು ಈಗ ದಾಸೋಹ ಊಟಕ್ಕ ಹೋಗಿ ಕ್ಯಾಸ ಊಟ ಮಾಡಿ ನಾನು ಒಂದ್ ಸ್ವಲ್ಪ ಕ್ಯಾಸ ರೆಸ್ಟ್ ಮಾಡ್ತೇನೆ. ಮಳೆ ಎಲ್ಲ ಫುಲ್ ಸ್ಟಾರ್ಟ್ ಆತ್ರಿ ಇವಾಗ. ಮತ್ತೆ ಹೋಗಿ ರಿಟರ್ನ್ ಇನ್ನು ಊಟಕ್ಕೆ ಹೋಗಿಲ್ಲ, ಇನ್ಮೇಲೆ ಹೋಗ್ಬೇಕು. ಇಲ್ಲೇ ಲೈನ್ ಹಚ್ಚಾರಲ್ರಿ, ಲೈನ್ ಎಲ್ಲ ಫುಲ್ ಐತೆ ಅದ್ ಮುಂದಾತನಿ. ಇಲ್ಲೇ ಮೇಲ್ಗಡೆ ಹೋಗಿ ಕ್ಯಾಸ ಅಲ್ಲೇ ಕರ್ಪೂರ ಹಚ್ತಾರೋ ಏನ್ ಹಚ್ತಾರೋ ಅಂತ ಯಾಕಂತ ಗೊತ್ತಿಲ್ಲ. ಸುಮ್ಮನೆ ಹೊಂಟ ನಾನು, ಜನ ಎಲ್ಲ ಹೊಂಟಾರಲ್ಲ. ಆಲ್ರೆಡಿ ಇವಾಗ ನಾವು ಟೆಂಪಲ್ ಮೇಲ್ ಸೈಡ್ ಇದಾವ್ರಿ. ಇದು ಅದು ಬಂದ್ಬಿಟ್ಟು ಗರ್ಭಗುಡಿ ಐತಿ ಅಂತ ನೋಡೋಣ. ನಂದಿ ರೀ, ನಂದಿ ದೇವಸ್ಥಾನ ನೋಡೋಣ್ರಿ. ಒಳಗಡೆ ಎಲ್ಲ ಫುಲ್ ಖಾಲಿ ಐತಿ, ಕ್ಲೀನ್ ಮಾಡತ್ತಾರು. ಆ ಕಡೆಯಿಂದ ಎಂಟ್ರನ್ಸ್ ರೀ ಬಂದ್ಬಿಟ್ಟು ಒಳಗಡೆ ಐತಿ. ಇಲ್ಲೆಲ್ಲ ಜನ ಲೈನ್ ಹಚ್ಚಾರ ನೋಡ್ರಿ. ಯಾವ ತರ
ಯಾವ್ದೇ ದೇವಸ್ಥಾನ ಒಳಗ್ ಹೋದ್ರು ಭಕ್ತರಿಗೆ ಒಂಥರ ಏನ್ ಹೇಳ್ತಾರ ಅಂತಂದ್ರೆ, ಇವರು ಅಮೌಂಟ್ ಬೇಕಂತ ಕಾಸು ಡೈರೆಕ್ಟ್ ಕೇಳೋಂಗಿಲ್ಲ. ನಿಮಗ ಕಾಣಿಕೆ ನೀಡಿ, ಕಾಣಿಕೆ ನೀಡಿ ಅಂತ ಕಾಸು ಕೇಳ್ತಿರ್ತಾರ ಅವರು.
ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ನಾನು ಊಟಕ್ಕೆ ಇವಾಗ ಪಾಳಿ ಹಚ್ಚಾಕತ್ತೀನಿ. ಬೆಳಗ್ಗೆ ನಾಷ್ಟಾ ಬರೀ ಅವಲಕ್ಕಿ ಉಂಡಿ ತಿಂದಿದ್ದೆ. ಇವಾಗ ಒಳಗಡೆ ಸ್ವಲ್ಪ ರಶ್ ಐತಿ. ಎಷ್ಟು ಗಂಟೆಗೆ ಬಂದ್ ಆಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ ಬರ್ರಿ. ಹೊಸ ಹೊಸ ಅನುಭವ ಆಗ್ತೈತೆ. ನಾವು ಆಲ್ಮೋಸ್ಟ್ ಇಲ್ಲಿ ಬಂದಿದ್ದು ಫಸ್ಟ್ ಟೈಮ್. ಊಟದ ಯಾವ ತರ ಐತೆ ಅಂತ. ಫ್ರೆಂಡ್ಸ್, ಫೈನಲಿ ಊಟದ ಹಾಲ್ ಒಳಗ್ ಬನ್ನಿ. ಇಲ್ಲಿ ಯಾವ ತರ ಸಿಸ್ಟಮ್ ಅಂತಂದ್ರ, ರೈಸ್ ಸಾಂಬಾರ್ ಅಂತಂದ್ರ ನೆಕ್ಸ್ಟ್ ಅಲ್ಲಿ ಒಳಗಡೆ ಹೋಗೋದೈತ್ರಿ, ದಾಸೋಹ ಭವನ ಅಂತ ಐತೆ. ಇದ ನಾನು ಅಲ್ಲಿ ಕೇಳಿನಿ, ಇದು ಯಾವ್ದು ಅಂತ. ಅವರು ಬಾತ್ ಬೇಕಂದ್ರೆ ಈ ಕಡೆ, ರೈಸ್ ಸಾಂಬಾರ್ ಬೇಕಂದ್ರೆ ಆ ಕಡೆ. ರೈಸ್ ಸಾಂಬಾರ್ ಇದ್ದಿದ್ದ ಜಾಗ ಫುಲ್ ರಶ್ ಇತ್ತಲ್ಲ ಎಲ್ಲ. ನಾನು ಬಾತ್ ತಗೊಂಡ್ರ ಅಂತ ಇಲ್ಲಿ ಬಂದಿದ್ದು ಫುಲ್ ಖಾಲಿ ಐತಿ. ನಮ್ ಬಾತ್ ಯಾವ ತರ ಅಂತಂದ್ರ ಪಲಾವ್ ರೀ, ಪಲಾವ್ ಒಳ್ಳೆ ಅದ್ರ ಜೊತೆ ಮೊಸರು ನೋಡ್ರಿ. ಈ ತರ ಒಳ್ಳೆಯದಾದ ಊಟ ಐತ್ರಿ. ಮತ್ತಿನ್ ರೈಸ್ ಸಾಂಬಾರ್ ಯಾಕ್ರಿ, ಅದಕ್ಕಿಂತ ಟೇಸ್ಟಿ ಇದೆ ಇರ್ತೈತಿ. ಇದನ್ನ ತಿಂದ್ರ ಅಂತ ಕಾಸ ತಿಂತೀನ್ರಿ. ಫ್ರೆಂಡ್ಸ್, ಫೈನಲಿ ಊಟ ಮುಗಿಸ್ ಕಾಸ ನಾನು ಗಾಡಿ ಕಡೆ ಹೊಂಟೇನ್ರಿ.
ಫ್ರೆಂಡ್ಸ್, ಈ ವಿಡಿಯೋ ನಾವು ಇಲ್ಲಿಗೆ ಮುಗ್ಸಾಕ್ ಬಂದೇವಿ. ನೀವು ಒಂದ್ ಬಂದ ಮಲೆ ಮಹದೇಶ್ವರ ಬೆಟ್ಟಕ್ಕ ಭೇಟಿ ಕೊಡ್ರಿ ಅಂತ ಕಾಸ್ ಕೇಳ್ಕೊತೇವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಹಂಗ ಕಮೆಂಟ್ ಮಾಡ್ರಿ. Thank you, thank you for watching.